ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ಅಡುಗೆ ಮನೆಯ ಒಂದು ರೆಸಿಪಿ ಅಂದರೆ ಕಡಲೆಕಾಳು, ಹುರಿದ ಕಡಲೆಕಾಳೊಂದಿಗೆ ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಹಸಿಮೆಣಸು ಬೇಕಾದರೆ ಹಸಿಮೆಣಸು ಹಾಕ್ಬೋದು, ನಾನು ಒಣಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಸ್ವಲ್ಪ ಉಪ್ಪು, ಹುಣಸೆಹಣ್ಣು ಇಷ್ಟು ಹಾಕಿ ರುಚಿಕರವಾದ ಹಾಗೂ ಈ ಕಡಲೆಕಾಳಲ್ಲೇ ಇರುವಂಥ ಒಂದು ಫೈಬರ್ ನಮ್ಮ ದೇಹಕ್ಕೆ ಬೇಕಾಗುತ್ತೆ. ಹಾಗಾಗಿ ರುಚಿಕರವಾದ ಆರೋಗ್ಯಕರವಾದ ಒಂದು ಚಟ್ನಿ ನಾನು ಮಾಡ್ತಾಯಿದ್ದೀನಿ. ಇನ್ನೊಂದು ಸಲ ನೋಡಿ, ಹುರಿದ ಕಡಲೆಕಾಳು ಈ ಥರ ಆಗಬೇಕು. ಹೀಗೆ ಕಡಲೆ ಥರ ಇದು ಚೂರು ಮೀಡಿಯಮ್ ಉರಿ ಮಾಡಿಕೊಂಡಾಗ ಈ ಥರ ಕಡಲೆ ಥರ ಅರಳುಕೊಂಡು ಅದು ಹುರ್ಕೊಳ್ಳುತ್ತೆ. ಆವಾಗ ಸಂಪೂರ್ಣ ಹುರಿದಿದೆ ಅದು ಅಂತ. ಹಾಗೆ ತೆಂಗಿನಕಾಯಿ ತುರಿ ಹಾಕಿದ್ದೀನಿ, ನಮಗೆ ಎಷ್ಟು ಬೇಕೋ ಅಷ್ಟು, ಒಂದು ಅರ್ಧ ಹೋಳಲ್ಲಿ ಅರ್ಧ ಹೋಳು ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಖಾರ ಇರೋದ್ರಿಂದ ಒಂದು 3 ಹಾಕಿದ್ದೀನಿ. ಬೆಳ್ಳುಳ್ಳಿ ಒಂದು, ಉಪ್ಪು, ಹುಣಸೆಹಣ್ಣು. ಈ ಹುರಿದಿರುವಂಥ ಕಡಲೆಕಾಳು ಬಾಣಲಿಲೆ ಅದೇ ಬೆಚ್ಚಗಿರುತ್ತೆ, ಅದು ಆಫ್ ಮಾಡ್ಕೊಂಡ ನಂತರ ಈ ಹುಣಸೆಹಣ್ಣು ಇದು ಎಲ್ಲ ಹಾಕಿಟ್ಕೊಂಡ್ರೆ ಇದು ಎಲ್ಲ ಬೆಚ್ಚಗಾಗುತ್ತೆ. ಇದನ್ನು ಯಾವುದಕ್ಕೂ ಬೇಕಾದ್ರೆ ಹಾಕೋಬೋದು, ಇಡ್ಲಿ, ದೋಸೆ ಮತ್ತು ನಿಮಗಿಷ್ಟ ಊಟಕ್ಕೆ. ನಾನಿವತ್ತು ಇಡ್ಲಿ ಮಾಡಿದ್ದೀನಿ. ನಮ್ಮನೆಯಲ್ಲಿ ಇವತ್ತು ಬಟ್ಲು ಇಡ್ಲಿ ಆಗಿರೋದ್ರಿಂದ ನಿತ್ಯ ಬರೀ ಕಾಯಿ ಚಟ್ನಿ, ಕಡಲೆ ಚಟ್ನಿ ಹೀಗೆಲ್ಲ ತಿಂತಿರ್ತೀವಿ. ಈ ಕಡಲೆಕಾಳದು ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಇವತ್ತು ಇಡ್ಲಿಗೆ ನಾನು ಹುರಿದ ಕಡಲೆಕಾಳಿನ ಚಟ್ನಿ ಮಾಡ್ತಿದ್ದೀನಿ. ಇಷ್ಟನ್ನು ಒಂದು ಇದಕ್ಕೆ ಹಿಡ್ಸಂಥ ಸಣ್ಣ ಜಾರೋ ದೊಡ್ಡ ಜಾರಿಗೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಂಥದ್ದು. ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ, ಮತ್ತಿನ್ನೇನೂ ಹಾಕಬೇಕಾಗಿಲ್ಲ. ಇದು ನೋಡೋಣ ಅಲ್ಲ ಮಾಡೋದು ಹೇಗೆ. ಚಟ್ನಿ ರೆಡಿ ಆಯಿತು ನೋಡಿ. ಇದು ಬೇಳೆ ಸಾರು ಮಾಡಿದಾಗ ಬೇಳೆ ಸಾರು ಬದಿಗೂ ಇದನ್ನು ಹಾಕೋಬೋದು. ಇಡ್ಲಿ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಾಗುತ್ತೆ. ತುಂಬ ರುಚಿಯಾಗಿ ಎಲ್ಲವನ್ನು ಹದವಾಗಿ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಹುರಿದ ಕಡಲೆಕಾಳಿನ ಚಟ್ನಿಯ ಈ ರೆಸಿಪಿ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.